ಇದು ಲಾಸ್ಟ್, ಇದು ಎದ್ದು ಹೋಗಬೇಡ ಅಂತ ಕುಂತೀರಿ ನೀವು. ಇದಕ್ಕೆ ಆಗ ನನ್ ಕೆಲಸ ಐತಿ, ನಿಮ್ ಕೆಲಸ ಐತಿ, ರೈಟ್ ಅಂತಿದ್ರಿ. ನಾವು ಸ್ವಲ್ಪ ಬಾಯ್ ಮಾಡಿದ್ವಿ ಅಂತಾರೆ, ಏ ನಮ್ಮ ಮಾತ್ರ ಕೇಳ್ರಿ ಎಂದು ಅದಕ್ಕೆ ಕುಂತೀರಿ. ನಮ್ಮ ರಘುವಣ್ಣರಾತು ರಾಜವಣ್ಣರಾತು ಕುಂತೀರಿ. ಎಲ್ಲ ಇರ್ಲಿ. ಡಾಕ್ಟರ್ ಸಾಹೇಬ್ ಸಲ ಭೇಟಿ ಆಗಿ ಬಂದೀವಿ. ಮತ್ತೆ ನಾವು ದುರ್ಗೇಶ್ ಯಾರು ಅನ್ನೋದ್ರ ಗೊತ್ತಾಗ್ಬೇಕಲ್ಲ. ಒಂದ್ ಎರಡು ಮಾತು ಮಾತಾಡಿದ್ರೆ ಚಲೋ ಕೆಟ್ಟವಾದ ಪ್ರಶ್ನೆ ಅಲ್ಲ. ದುರ್ಗೇಶ್ ಯಾರು ಅನ್ನೋದು ಗೊತ್ತಾಗ್ಬೇಕು, ಹನುಮಂತಪ್ಪ ಯಾರು ಅನ್ನೋದು ಗೊತ್ತಾಗ್ಬೇಕು.
ಇವು ಮೂರಂತೂ ಚಾಲ್ತಿ ಅದಾವ. ಹಂಗಾರೆ ಎಲ್ಲಾ ಸಂಘಗಳು ಒಂದಾಗಬೇಕು ಅನ್ನೋ ತೀರ್ಮಾನ ನೀವು ತಗೊಳ್ದಾದ್ರ ವ್ಯಕ್ತಿ ಮುಖ್ಯನೋ ಸಮಾಜ ಮುಖ್ಯನೋ ಇಲ್ಲಿ?
ಸಮಾಜ.
ಹೌದಾ? ಸಮಾಜ ಮುಖ್ಯನಾ? ಹಂಗಾರೆ ನಿಮ್ಗೆಲ್ಲ ನಂಜಪ್ಪ ದೊಡ್ಡವನು, ಸಮಾಜ ದೊಡ್ಡವರು ನಿಮ್ಗ? ನೀವೆಲ್ಲರೂ ಕೂಡ ನಂಜಪ್ಪನ ತೆಗಿಯಕ್ಕೆ ಇವತ್ತು ಸಭೆ ಕರೀರಿ. ಸಾವಿರ ಅಲ್ಲ, ಇನ್ನೊಂದು ಸಾವಿರ ಅಲ್ಲ, 1000 ಜನ ಕುಡ್ಸೋನು. ನಂಜಪ್ಪನ ತೆಗಿಯಕ್ಕೆ ನೀವ್ಯಾಕೆ ರೆಡಿ ಇಲ್ಲ? ಅವ ವ್ಯಕ್ತಿ ಸಮಾಜಕ್ಕೆ ದೊಡ್ಡ ವ್ಯಕ್ತಿ, ಅವನ ದೊಡ್ಡವನ್ ಕೈ ಬಿಟ್ಬಿಡು. ನಮಗ್ ರಾಜ್ಯ ಸಂಘ
ನೋಡ್ರಿ, ಇವತ್ತು
ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿಲ್ಲ, ಯಾರ ಜೊತೆನೂ ಸೌಜನ್ಯವಾಗಿ ಮಾತಾಡಲ್ಲ.
ಅದ ಇಲ್ಲಿ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಏನಾಗಿದೆ ಇವತ್ತು ಸರ್? ಇವತ್ತು
ಈಗ
ಮಾಡಿ ನಮ್ಗೆ ಇಂಥ ದಿವಸದೊಳಗೆ ನಮ್ಗೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಇದನ್ನ ಮಾಡಿ ಅಂತೇಳಿ ನಾನು 4 ದಿವಸ 365 ದಿವಸ 24 ಗಂಟೆಗಳ ಕಾಲ ಸದಾ ಸಿದ್ಧವಾಗಿರ್ತೀನಿ. ಅದರಲ್ಲಿ ಎರಡು ಮಾತಿಲ್ಲ. ಹಾಗೆ ದಯವಿಟ್ಟು ಬೆಂಗಳೂರಿನಲ್ಲಿ 16 ಸಂಘ ಸಂಸ್ಥೆಗಳಿದ್ದಾವೆ, ಎಲ್ಲರನ್ನು ಕರೀರಿ. ಯಾರು ಬೇಡ ಅಂತಾರೋ ಬೇಡ ಅಂತಾರೋ ಅವ್ರವ್ರು ಸ್ಯಾಂಕ್ಷನ್ ಮಾಡಿದ್ರು ನೀವು ಹೆಸರು ತಗೊಳ್ಳ ಅಂತ ನನ್ನನ್ನ ಕೆಟ್ಟದಾಗಿ ಬಿಂಬಿಸಿದ್ರು. ಇವತ್ತು ಆ 5 ಕೋಟಿ ರೂಪಾಯಿ ದುಡ್ಡು ಹೋಯ್ತು. ಒಕ್ಕೂಟದ ಅಧ್ಯಕ್ಷರು ಅಂತ ಹೇಳಿ ಮಾಡ್ಕೊಂಡಾರೆ ಡೋಬಿಘಾಟರು. ದಯವಿಟ್ಟು ನಾನು ಯಾರನ್ನೂ ನಿಂದಿಸ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ನಮ್ಮ ಸಮಾಜಕ್ಕೆ ಆಗ್ತಾ ಇರೋ ಅನ್ಯಾಯ, ನಮ್ಮವರಿಂದಾನೇ ಅನ್ಯಾಯ ಆಗ್ತಾ ಇರೋದನ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. 5 ಕೋಟಿ ರೂಪಾಯಿ ದುಡ್ಡು ಇವತ್ತು ಒಂದು 30 ಮಡಿಕಟ್ಟೆ ಯಾವ್ದಾದ್ರು ಒಂದು ಐದಾರು ಮಡಿಕಟ್ಟೆ ಆಗಿದ್ರೆ ಆಗ್ತಿತ್ತಲ್ಲ.
ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾಯ ಸಂಭವಾಮಿ ಯುಗೇ ಯುಗೇ. ಯಾವ ಮಡಿವಾಳ ಸಮಾಜ ಬೆಳೆದಿಲ್ಲ, ಒಗ್ಗಟ್ಟಾಗಿಲ್ಲ ಅಂತ ಅನ್ನೋದು ಮಾತಾಡ್ಕೊತ ಹೋಗೋದು ಬೇಡ. ಕೌರವರು ಇದರ ಕಾರಣದಿಂದ ನಾಶ ಆಗಿದ್ದಾರೆ. ಗುರುವಿನ ಸಾನ್ನಿಧ್ಯದೊಳಗ, ಗುರುವಿನ ನೇತೃತ್ವದೊಳಗ ಯಾವ ಕಾರ್ಯಕ್ರಮ ಮಾಡ್ರಿ ಅದು ಸಕ್ಸಸ್ ಆಕೈತಿ. ಇವತ್ತಿನ.
ಎಲ್ಲಿಗಿದೆ ನಮ್ಮ ಸಮುದಾಯ? ಅವ್ರಿಗಿರೋ ತಾಕತ್ತು, ಅವ್ರಿಗಿರೋ ಬಲ ನಮ್ಮ ಸಮುದಾಯಕ್ಕಿಲ್ಲ ಅಂದ್ರೆ ನಾನು ನಾಚಿಕೆ ಆಗುತ್ತೆ ಇವತ್ತಿಗೂ. ಯಾರು ಸಿಎಂ ಹತ್ರ ಹೋದೆ ನೈಟು, ಸಿಎಂ ನ ಕರ್ಕೊಂಡು ಹೋದ್ರು ನಮ್ಮ ಯಾರೋ ಬಿ.ಆರ್. ಪ್ರಕಾಶ್ ಸರ್ ಮತ್ತೆ ಇವರು ನಂಜಪ್ಪ ಸರ್ ಎಲ್ಲ. ನೈಟ್ ಮಾತನಾಡ್ತಾರೆ ಡಿ.ಕೆ. ಶಿವಕುಮಾರ್ ಎಲ್ಲ. ನಾಳೆ ಬೆಳಿಗ್ಗೆ ಹ್ಯಾರಿಸ್ ಅವ್ರ
ಅಧ್ಯಕ್ಷರಾಗಿ ಸ್ವೀಕಾರ ವಹಿಸಿದಂಥ ಹನುಮಂತಪ್ಪನವ್ರಿಗೆ ಸ್ವಾಗತ ಕೋರ್ತಾ ಇದ್ದೀವಿ. ಆದರೆ ಇಲ್ಲಿವರೆಗೆ ಎಷ್ಟೋ ಜನ ಅಧ್ಯಕ್ಷಗಳಾಗಿದ್ದಾರೆ. ಆ ಇಂಥ ಶಕ್ತಿ ಇರ್ತಕ್ಕಂಥ ವ್ಯಕ್ತಿ ಸಿಕ್ಕಿರಲಿಲ್ಲ ಈ ಸಂಘಕ್ಕೆ. ಇವತ್ತು ಹಣದ ಬಲ, ರಾಜಕೀಯದ ಬಲ, ಜನಗಳ ಬಲ ಎಲ್ಲ ಇರ್ತಕ್ಕಂಥ ವ್ಯಕ್ತಿ ಇವತ್ತು ವೇದಿಕೆಯಲ್ಲಿ ನಮ್ಮ ಇವತ್ತಿನ ದಿವಸ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಬಹಳ ಸಂತೋಷ ಸಂಗತಿ. ಈ ದಿವಸ ನನ್ನೊಂದು ಏನಪ್ಪ ಸಣ್ಣ ಅಭಿಪ್ರಾಯ, ಸ್ವಾಮೀಜಿ ಬರಬೇಕಾಗಿತ್ತು.
ಕರ್ನಾಟಕ ರಾಜ್ಯದ ಮಡಿವಾಳರ ಪರವಾಗಿ ಅವ್ರಿಗೆ ಹೇಳೋದು ಇಷ್ಟೇನೆ. ನಾವು ಬಂತು ಕೋಡ್ ಆಫ್ ಕಂಡಕ್ಟ್ ಬಂದಿರೋದ್ರಿಂದ ಅಲ್ಲಿಗೆ ಅದು ನಿಲ್ತು, ಮುಂದೆ ಒಯ್ಯಕ್ ಆಗ್ಲಿಲ್ಲ. ಅದಾದ ನಂತರ ಈ ಸರ್ಕಾರ ಬಂದ ಮೇಲೆ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಸರ್ಕಾರ ಬಂದ ಮೇಲೆ ಅದ್ರ ಬಗ್ಗೆ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಮಾಡಂತ ಛಲ ಬೇಕು. ನಮ್ಮ ಮುಖಂಡರುಗಳು ಕೂಡ ವಿಶೇಷವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಅದ್ರ ಬಗ್ಗೆ ವಿಷಯವನ್ನು ಎತ್ತಿದ್ದಾರೆ. ಆದ್ರೆ ಸಮಸ್ಯೆ ಲೋಪಗಳಿದ್ದಾವೆ. ಒಬ್ಬರು ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು, ಹನುಮಂತಣ್ಣ ಪದೇ ಪದೇ ಹೇಳ್ತಾರೆ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು, ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು ಅಂತೇಳಿ. ನಾವು ಮುಂಚೆ ಒಂದು ಸಂದರ್ಭದಲ್ಲಿ
ಮಡಿವಾಳರ ಬಹುದಿನದ ಆಶೋತ್ತರವಾದಂಥ ಪರಿಶಿಷ್ಟ ಜಾತಿಗೆ ಸೇರ್ಪಡೆ ಮಾಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಕೂಡ ಕೈಗೆತ್ತಿಕೊಳ್ತಕ್ಕಂಥ ಸಂಕಲ್ಪ ಮಾಡಬೇಕಂತಕ್ಕಂಥ ವೇದಿಕೆಯ ಮೇಲೆ ಡಾಕ್ಟರ್ ರವಿಕುಮಾರ್ ಅವರಿದ್ದಾರೆ. ಬಹುಶಃ ನಮ್ಮ ಸಮುದಾಯ ಕಂಡಂಥ ಒಬ್ಬ ಅತ್ಯಂತ ಸಜ್ಜನ ಅವರಿಲ್ಲಿರ್ತಕ್ಕಂಥದ್ದು ಹನುಮಂತಪ್ಪನವರಿಗೆ ಒಂದು ರೀತಿ ಭೀಮಶಕ್ತಿ ಬಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಸುಗುಣಕೃಷ್ಣಪ್ಪನವರು, ಬಾಬಣ್ಣವರು ಬಹಳ ಜನ ಇದ್ದಾರೆ. ಆ ಸಂಘಟನೆಯಲ್ಲಿ ಸ್ವಾರ್ಥ ನುಸುಳಿಲ್ಲ, ರಾಜಕೀಯದ ತೆವಲಿಲ್ಲ, ಯಾವುದೇ ರೀತಿಯಾದಂತಹ ಪ್ರತಿಫಲಾಪೇಕ್ಷೆ ಇಲ್ಲ. ಇದಿಲ್ಲದೆ ಇರೋದ್ರಿಂದ ಬರೀ ವಾಟ್ಸಾಪ್ ಗ್ರೂಪಲ್ಲಿ ಕರ್ನಾಟಕ ರಾಜ್ಯ, ಬೇರೆ ಬೇರೆ ರಾಜ್ಯ, ನಮ್ಮ ಸುಗುಣಕೃಷ್ಣಪ್ಪನವರು ಆ ನಿವೇಶನ ತೋರಿಸ್ಲಿಕ್ಕೆ ಕಾರಣರಾದರು. ಅತ್ಯಂತ ಕಡಿಮೆ ದರದಲ್ಲಿ ಒಂದು ಐತಿಹಾಸಿಕ ಒಂದು ಸಮುದಾಯಗಳಿಗೆ ಒಂದು 10% ಅಲ್ಲಿ ಒಂದು ಅದಕ್ಕೆ ಒಂದು ಆಗಿದೆ ಅಂತ ಹೇಳಿದ್ರೆ ಅದರ ಬಹುದೊಡ್ಡ ಸಾರಥ್ಯವನ್ನ ವಹಿಸಿದಂಥವರು ಡಾಕ್ಟರ್ ರವಿಕುಮಾರ್.
ನಮ್ಮ ಗುರುಪೀಠದ ಜಾಗ ಇತ್ತು, ಅದು ಯಾವ ಕಾಲದಲ್ಲೋ ಕರ್ಕೊಂಡು ಹೋಗಿದ್ರು ರಾಜಣ್ಣವರು. 6 ಎಕರೆ ಇದ್ದದ್ದು ಈಗ 3 ಎಕರೆ ಹೋಗಿ 1.5 ಎಕರೆಗೆ ಬಂದಿದೆ. ಸದ್ಯ ಇದೆಯಂತೆ. ಮಡಿವಾಳರು ಸವಿತಾ ಸಮಾಜ ಅಂದ್ರೆ ನೋಡ್ತಾರೆ, ಮನೆ ಕಟ್ಟಬೇಕಾದ್ರೆ ಇದು ಯಾವ್ದಾದ್ರು ಜಮೀನ್ ಗಿಮೀನ್ ಇಟ್ಟಿದ್ರೆ ಒತ್ತರ ಸ್ವಾಮಿ ನೋಡ್ಕೊಳ್ಳೋಣ ಅಂತಾರೆ. ಮಡಿವಾಳನ್ ಒತ್ತರ ಸ್ವಾಮಿ ನೋಡ್ಕೊಳ್ಳೋಣ, ಫಸ್ಟ್ ಬೇಲಿ ಹಾಕ್ಬಿಡ್ತಾರೆ. ಹಂಗೆ 3 ಎಕರೆ ಹೋಗ್ಬಿಟ್ಟಿದೆ. ಅಲ್ಲಿ ಒಂದು ಒಳ್ಳೆಯ ಕಲ್ಯಾಣ ಮಂಟಪ ಕಟ್ಟಿದ್ದಾರೆ. ಯಾಕೆಂದ್ರೆ ಗುಣಕ್ಕೆ ಮತ್ಸರ ಇರಬಾರ್ದು. ನಮ್ಮ ಸಮಾಜದಲ್ಲಿ ಯಾರು ಏನು ಕೇಳಲ್ಲ. ಯಾರಾದರೂ ನಾನು ಭಾಳ ಸರ್ತಿ ಹೇಳ್ತಿರ್ತೀನಿ ಮಡಿವಾಳರಿಗೆ, ನಮ್ಮ ಕೈಲಿ ಏನು ಮಾಡೋಕ್ಕಾಗದೇ ಹೋದ್ರೂ ಸಂಘಟಿತವಾಗಿ ಯಾರು ನೀವು ನಮ್ಗೆ ಸಹಾಯ ಮಾಡೋಕ್ಕಾಗಲ್ಲ. ರಾಜಕೀಯ ಕ್ಷೇತ್ರದಲ್ಲಿ ಏನು ಮಾಡೋಕ್ಕಾಗದೆ ಹೋದ್ರು ಒಂದು ಒಳ್ಳೆ ಹೋದ್ರೆ ಕೋರ್ಟ್ಗಳಲ್ಲಿ ಎಕ್ಸ್ಪಾರ್ಟಿ ಡಿಸಿಷನ್ ಆಗಿ ಜೈಲಿಗೆ ತಳ್ಳಿಬಿಡ್ತಾರೋ ಹಂಗೆ ಈ ಸಮುದಾಯ ಸಾಮಾಜಿಕ ನ್ಯಾಯಾಲಯದಲ್ಲಿ ತನ್ನ ಪರವಾಗಿ ಹೋರಾಟ ಮಾಡೋರಿಲ್ಲದೆ ಇವತ್ತು ಇಂಥ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇದೆ ಅಂತ.
ಇದು ಬಿಜೆಪಿ ಸಭೆ ಅಂತ ನಾಳೆ ದಿವಸ ಹೇಳ್ತಾರೆ. ಇನ್ನೊಂದು ಕಾರ್ಯಕ್ರಮ ಮಾಡಿದಾಗ ಇಲ್ಲ, ಅಲ್ಲಿ ಬಿಜೆಪಿ ಅವರಿಗೆ ಅವಕಾಶ ಕೊಡಲಿಲ್ಲ, ಅದು ಕಾಂಗ್ರೆಸ್ನವರು. ಇನ್ನೊಂದು ಕಡೆ ಯಾವುದೋ ಒಂದು ಪಕ್ಷ. ನಾವು ಇಲ್ಲಿ ಯಾವ ಪಕ್ಷವನ್ನು ಇಟ್ಕೊಂಡು ಈ ಸಭೆಗೆ ಬಂದಿಲ್ಲ, ಬರಬಾರ್ದು. ಮೊದಲು ತಾವು ಆತ್ಮಾವಲೋಕನ ಮಾಡ್ಕೋಬೇಕು. ನೀನು ಮಾಡಬೇಕಾಗಿರ್ತಕ್ಕಂಥ ನಿರ್ಣಯ. ಸಮಾಜ ಅಂತೇಳಿ, ಸಮಾಜದ ಕಾರ್ಯಕ್ರಮ ಅಂತೇಳಿ ನೀವು ಎಲ್ಲ ಕಡೆ ಹೇಳಿ ನಿಮ್ಮ ವೈಯಕ್ತಿಕ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕಾದ್ರೆ ನೀವು ಇಲ್ಲಿ ಬರಕೂಡ್ದು. 100 ಇಲ್ಲದಿದ್ರೆ 10 ಜನ ಸಾಕು. ಯಾರು 100 ಜನ ಸೇರ್ಕೊಂಡ ತಕ್ಷಣ ಎಲ್ಲ ಆಗೋಗ್ತದೆ ಅಂತ ಇಲ್ಲ. ನಾನು ನಿಜವಾಗೂ ಬಹಳ ನಿಷ್ಠುರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಎಲ್ಲಿ ತನಕ ಈ ರಾಜಕೀಯವನ್ನ ಇಟ್ಕೊಂಡು ನಿಮ್ಮ ಕೆಲಸವನ್ನು ಮಾಡ್ಲಿಕ್ಕೆ ಬರ್ತೀರಾ ಅಲ್ಲಿ ತನಕ ಸಮಾಜದ ಕೆಲಸ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀನೇನಾದ್ರು ಅದನ್ನ ಇಟ್ಕೊಂಡು ಬಂದೆ ಅಂದರೆ ಇದು ನಿನ್ನ ಸ್ವಾರ್ಥಕ್ಕೆ ಅಂತ ಹೇಳಿ ನೀವು ಭಾವಿಸ್ಬೇಕಾಗ್ತದೆ. ಅದು ನಮಗೆಲ್ಲ ಅರ್ಥವಾಗಬೇಕಾಗಿರ್ತಕ್ಕಂಥ ವಿಚಾರ. ಈಗಾಗಲೇ ಇನ್ನೊಂದು ಇನ್ಸಿಡೆಂಟ್ ಅಲ್ಲಿ ಇದು ಅನ್ನಪೂರ್ಣಮ್ಮ ವರದಿ ಪಾಪ ಆ ಯಮನ್ನ ಮೈಸೂರು ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಮಾಡಿದಾಗ ಆಕೆನ ಜೊತೆ ಕರ್ಕೊಂಡು ಹೋಗಕ್ಕೆ ಯಾರೂ ಇರಲಿಲ್ಲ. ಆವತ್ತು ಈ ಸಂಘದ ಸದಸ್ಯರು ಅವ್ರ ಜೊತೆ ಸರ್ಕಾರದ ಗಮನವನ್ನ ಸೆಳಿಬೇಕು ಅಂತ ಅಂದ್ರೆ ಇವ್ರು ಆಗಿಂದಾಗ್ಗೆ ಸಭೆ ಸಮಾವೇಶಗಳನ್ನ ಮಾಡಲಿಲ್ಲ ಅಂದ್ರೆ ಆ ಸರ್ಕಾರ ನಮ್ಮ ಕಡೆ ತಿರುಗು ಕೂಡ ನೋಡಲ್ಲ. ಅದನ್ನ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಆದ್ರೆ ಅದನ್ನ ಮಾಡಿ ಇರ್ತಕ್ಕಂಥದ್ದು. ನಾವು ಈ 15 ಲಕ್ಷ 20 ಲಕ್ಷ ಅಂತ ಹೇಳ್ಕೊಂತ ಇದ್ದಿದ್ದು ನಾವು ಆ ಮಾತ್ರ ನಾವು ಹೇಳ್ತಾ ಇದ್ದಿದ್ದೆ ಹೊರತು ನಮ್ಗೆಲ್ಲ ವಾಸ್ತವವಾಗಿ ಗೊತ್ತಿತ್ತು 15 ಲಕ್ಷ ನಾವಿಲ್ಲ ಅಂತ ಹೇಳಿ.
ಹಂಗಾಗಿ ಈ 8 ಲಕ್ಷದಲ್ಲಿ ಒಂದು ಸಂಘ ಇಡೀ ರಾಜ್ಯದಲ್ಲಿ 8 ಲಕ್ಷ ಜನ ಇಟ್ಕೊಂಡು ಕೇವಲ 14,200 ಸದಸ್ಯರು ಈ ಕರ್ನಾಟಕ ರಾಜ್ಯ ಸಂಘದಲ್ಲಿ ಇದ್ದಾರೆ. ಲಿಂಗಾಯತರು ಅಧ್ಯಕ್ಷನಾಗಿದ್ದ ಅಂದ್ರೆ ನಾವು ಎಷ್ಟು ವರ್ಷಗಳ ಹಿಂದೆ ಇದ್ವಿ. ಈ ಶ್ರೇಣೀಕೃತ ವ್ಯವಸ್ಥೆ ಮಡಿವಾಳ ಸಂಘದಿಂದ ಹೋಗ್ಲಿಕ್ಕೆ ಕೇವಲ 5-6 ವರ್ಷದ ಹಿಂದಿಂದು ನಮಗೆ ಇಂಡಿಪೆಂಡೆನ್ಸ್ ಬಂದು 47ರಲ್ಲಿ ಬಂದರೂ ಇವತ್ತಿನ ತನಕ ನಾವು ಲಿಂಗಾಯತರನ್ನ ಅಧ್ಯಕ್ಷರು ಮಾಡಿಕೊಂಡು ಈ ಸಂಘವನ್ನ ನಡೆಸ್ಕೊಂಡು ಬಂದಿದ್ವಿ. ಅಂದ್ರೆ ಅಷ್ಟರ ಮಟ್ಟಿಗೆ ನಮ್ಮಲ್ಲಿ ಒಬ್ಬನೊಬ್ಬ ಕಾಲ ಹಿಡಿಯುವಂಥದ್ದು ಅದು ನಡ್ಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ತನಕ ಯಾಕೆ ರಾಜಕೀಯ ಶಕ್ತಿ ನಮಗ್ ಬಂದಿಲ್ಲ ಅನ್ನೋದಕ್ಕೂ ಕೂಡ ಇದೊಂದೇ ಕಾರಣ. ಖಂಡಿತವಾಗಿ ನಮ್ಮ ಜೊತೆ ಬೆಳೆದೋರು ನಾವಿಲ್ದನೆ ಎಲೆಕ್ಷನ್ ಗೆಲ್ಲಿಕ್ಕೆ ಆಗಲ್ಲ ಅಂತ ಪರಿಸ್ಥಿತಿ ಬಂಗಾರಪ್ಪನವ್ರಿಗಿತ್ತು. ಆವತ್ತು ಬಂಗಾರಪ್ಪನವ್ರು 92ರಲ್ಲಿ ಏ ಇಲ್ಲಿ ಅಗಸ್ರಿಗೆ ಕೊಡ್ಲೇಬೇಕು, ಅಗಸ್ರಿಗೆ ಮಾಡೋಣ ಅಂತ ಹೇಳಿ ಇದೇ ಕಾಗೋಡು ತಿಮ್ಮಪ್ಪ ಅವರಿಗೆ ನೀವು ಒಬ್ಬನ್ನ ಗುರುತಿಸಿ ಕರ್ಕೊಂಡು ಬನ್ನಿ ಅಂತಂದ್ರು. ಕೇಂದ್ರ ಸಂಘ ಪುನಶ್ಚೇತನ ಆಗಬೇಕು. ಆ ಸಂಘಟನೆ ಚೆನ್ನಾಗಿ ಆಗ್ಬೇಕು ಅಂದ್ರೆ ಸದಸ್ಯರು ಜಾಸ್ತಿ ಆಗ್ಬೇಕು. ನೀನೊಂದು 20,000 ಜನ ಅಥವಾ ನಾನು ಹೇಳೋದು ಒಂದು 10% ನಾವು ಸಂಘಟನೆ ಮಾಡಬೇಕು ಅಂದ್ರೆ 10% ಸದಸ್ಯತ್ವವನ್ನ ನಾವು ಜಾಸ್ತಿ ಮಾಡಬೇಕು ಅಂದ್ರೆ 80,000 ಜನ ಆಗ್ತಾರೆ. 80,000 ಜನದಲ್ಲಿ ಒಬ್ಬ ಅಧ್ಯಕ್ಷನಾಗಿ ಚುನಾಯಿತನಾದ್ರೆ ಅವನು ಯಾರಿಂದನೂ ಅನ್ಫಾರ್ಚುನೇಟ್ಲಿ 1943, 40, 20 ಜನ ಹುಟ್ಟುಕೊಂಡ್ರು. ಹಾಕ್ಲಿ, 20 ಜನ ಅಪ್ಲಿಕೇಶನ್ ಹಾಕೊಳ್ಳಿ, ಬೇಡ ಅನ್ನಲ್ಲ. ಅಪ್ಲಿಕೇಶನ್ ಹಾಕೋದ್ರ ಜೊತೆಗೆ ಅವನ್ ಏನ್ ನ್ಯೂನ್ಯತೆ ಇದೆ ಅನ್ನೋದನ್ನ ಇವರೇ ಅದು ಈ ಅಲ್ಲ, ಅದು ನನಗೆ ಆ ಶಕ್ತಿ ದೇವರು ಕೊಟ್ಟ, ನಾನು ಅದನ್ನ ನಿಭಾಯಿಸ್ಕೊಂಡು ಮೇಲ್ ಬಂದೆ.
ನೀವು ಅನುಭವಿಸಿದ್ದೀರಲ್ಲ ವಿಷಕಂಠನ್ ತರ.
ಎಲ್ಲಿ ಅದನ್ನ ಎಲ್ಲರಿಗೂ ಅದನ್ನ ಮಾಡ್ಲಿಕ್ಕೆ ಶಕ್ತಿ ಇದೆಯಾ? ಈ ಸೌದೆ ಒಡೆದು ಬಿಸಿಲಿಗೆ ಹಾಕ್ತಾರೆ, ಸೌದೆ ಒಡೆದು ಬಿಸಿಲಿಗೆ ಹಾಕೋದು.